ಹಾಯ್ ಎಲ್ಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರಚ್ಚಿ ಯೂಟ್ಯೂಬ್ ಚಾನಲ್. ಉತ್ತರಕಾಂಡ ಕನ್ನಡದಿಂದ ಬರ್ತಿರೋ ಮತ್ತೊಂದು ದೊಡ್ಡ ಮಟ್ಟದ ಸಿನಿಮಾ ಅಂದರೆ ತಪ್ಪಾಗಲ್ಲ. ಅನೌನ್ಸ್ ಆಗಿ ತುಂಬ ದಿನ ಆದಮೇಲೆ ಒಂದು ಟೀಸರ್ ಬಿಟ್ಟರು ಆ್ಯಂಡ್ ಮತ್ತೆ ಸ್ವಲ್ಪ ಗ್ಯಾಪ್ ತಗೊಂಡು ಈಗ ಎಲ್ಲ ತಯಾರಾಗಿ ಶೂಟಿಂಗ್ ಶುರು ಮಾಡಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಪೋಸ್ಟರ್ಗಳನ್ನು ಬಿಡ್ತಿದ್ದಾರೆ. ಮಾತಾಡೋಣ ಎಲ್ಲದರ ಬಗ್ಗೆ, ಯಾರ್ಯಾರು ಸಿನಿಮಾ ಬಿಟ್ಟರು, ಯಾರ್ಯಾರು ಜಾಯ್ನ್ ಆದರು ಅಂತ. ಆ್ಯಂಡ್ ಅದಕ್ಕಿಂತ ಮುಂಚೆ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದರೆ ವಿಡಿಯೋ ಫುಲ್ ನೋಡಿ, ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಉತ್ತರಕಾಂಡ ಸಿನಿಮಾದಲ್ಲಿ ಆದಂಥ ಬದಲಾವಣೆ ಬಗ್ಗೆ ಫಸ್ಟ್ ಮಾತಾಡೋಣ. ರಮ್ಯಾ ಅವರು ಸಿನಿಮಾದಿಂದ ಹೊರಗೆ ಬಂದಿದ್ದಾರೆ. ಅವರಿಗೇನು ಡೇಟ್ಸ್ ಸೆಟ್ ಆಗಲಿಲ್ವಂತೆ, ಅವರ ಕಮಿಟ್ಮೆಂಟ್ಗಳು ಬೇರೆ ಇದ್ದಾವಂತೆ. ಸೊ ಈಗ ರಮ್ಯಾ ಅವರು ಸಿನಿಮಾದಲ್ಲಿಲ್ಲ. ನೆಕ್ಸ್ಟ್ ಚರಣ್ ರಾಜ್ ಅವರನ್ನು ರೀಪ್ಲೇಸ್ ಮಾಡಿದ್ದಾರೆ. ಅಮಿತ್ ತ್ರಿವೇದಿಯವರು ಈಗ ಇದಕ್ಕೆ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದಾರೆ. ಉಡ್ತಾ ಪಂಜಾಬ್ ಸಿನಿಮಾದಿಂದ ಸಾಂಗ್ಸ್ನ ಇನ್ನೂ ಎಷ್ಟು ಜನ ಅವಾಗವಾಗ ಕೇಳ್ತಾ ಇರ್ತೀರಾ? ಕೆಳಗಡೆ ಕಮೆಂಟಲ್ಲಿ ತಿಳಿಸಿ. ಈ ಡಿಸಿಷನ್ನಿಂದ ಔಟ್ಕಮ್ ಚೆನ್ನಾಗಿ ಬರುತ್ತೋ ಬಿಡುತ್ತೋ ಅದು ಸೆಕೆಂಡರಿ. ನನಗೆ ಆದಷ್ಟು ಚೆನ್ನಾಗಿ ಬರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಮ್ಯೂಸಿಕ್ ಕೆಟ್ಟದಾಗಂತೂ ಬರಲ್ಲ ಅನ್ನೋ ನಂಬಿಕೆ ನನಗಿದೆ. ಆದರೆ ಚರಣ್ ರಾಜ್ ಅವರು ಈ ಪ್ರಾಜೆಕ್ಟಿಂದ ದೂರ ಆಗಿದ್ದು ನನಗೆ ಸ್ವಲ್ಪ ಬೇಜಾರಾಯಿತು. ಅದಕ್ಕೆ ಅವರದೇ ಆದ ಕಾರಣಗಳು ಅವರಿಗೆ ಇರ್ತವೆ ಆ್ಯಂಡ್ ನಾವೆಲ್ಲರೂ ಅದಕ್ಕೆ ಗೌರವ ಕೊಡೋಣ. ಇನ್ನು ಸಿನಿಮಾದ ಪ್ರೊಡ್ಯೂಸ್ ಮಾಡ್ತಿರೋದು ಬಂದು ಎಲ್ರಿಗೂ ಗೊತ್ತು, ಕೆ ಆರ್ ಜಿ ಸ್ಟುಡಿಯೋದವರು. ಸಿನಿಮಾಟೋಗ್ರಫಿ ಹ್ಯಾಂಡಲ್ ಮಾಡ್ತಾ ಇರೋದು ಬಂದು ಅದ್ವೈತ್ ಗುರುಮೂರ್ತಿಯವರು. ಪ್ರೊಡಕ್ಷನ್ ಡಿಸೈನ್ ಬಂದು ವಿಶ್ವಾಸ್ ಅವರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಇನ್ನು ಸಿನಿಮಾ ಸದ್ಯಕ್ಕೆ ವಿಜಯಪುರದಲ್ಲಿ ಶೂಟಿಂಗ್ ನಡೆಸ್ತಾ ಇದ್ದಾರಂತೆ. ಈ ಮಂತ್ ಎಂಡ್ವರೆಗೂ ಶೂಟಿಂಗ್ ಅಲ್ಲೇ ನಡೆಸೋ ಪ್ಲ್ಯಾನಲ್ಲಿದ್ದಾರಂತೆ. ಸಿನಿಮಾ ಆಲ್ಮೋಸ್ಟ್ ಉತ್ತರ ಕರ್ನಾಟಕದಲ್ಲೇ ಶೂಟ್ ಆಗಲಿದೆ ಅಂತೆ. ಅಲ್ಲಿ ಸೊಗಡನ್ನು, ಅಲ್ಲಿಯ ಒಂದು ಕಾಲ್ಪನಿಕ ಜಗತ್ತನ್ನು ತೆರೆ ಮೇಲೆ ತರೋದಕ್ಕೆ ಸಿನಿಮಾ ತಂಡ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡು ಈಗ ಶೂಟಿಂಗ್ ಮಾಡ್ತಾ ಮಾಡ್ತಾ ಶೂಟಿಂಗಿಗೆ ಜಾಯ್ನ್ ಆಗಿ ಬರೋರನ್ನ ದಿನ ಒಂದೊಂದು ಪೋಸ್ಟರ್ನ ಬಿಡೋದ್ರ ಮೂಲಕ ಅವರು ಸಿನಿಮಾದಲ್ಲಿ ಇದ್ದಾರೆ ಅನ್ನೋದನ್ನು ಅನೌನ್ಸ್ ಮಾಡ್ತಾ ಇದ್ದಾರೆ. ಸಖತ್ ಐಡಿಯಾ. ಆ್ಯಂಡ್ ಒಂದು ವಾರದ ಮೇಲೆ ಏನಾಯಿತು ಅಂತ ಅನಿಸುತ್ತೆ. ಪ್ರಾಪರಾಗಿ ಎಲ್ಲರ ಪೋಸ್ಟರ್ಗಳನ್ನು ರಿಲೀಸ್ ಮಾಡಿಕೊಂಡು ಟ್ರೆಂಡಿಂಗಲ್ಲಿದ್ದಾರೆ. ಸಿನಿಮಾಗೆ ಬೇಕಿದ್ದ ಹೈಪ್ ಅದಕ್ಕೆ ಈಗ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಶಿವಣ್ಣ ಅವರ ಪೋಸ್ಟರ್ ರಿಲೀಸ್ ಆದಾಗ ಇನ್ನೂ ಹೆಚ್ಚಿನ ಜನಕ್ಕೆ ಸಿನಿಮಾ ರೀಚ್ ಆಗುತ್ತೆ. ಸದ್ಯಕ್ಕೆ ಸಿನಿಮಾದಲ್ಲಿ ಯಾರ್ಯಾರು ಇದ್ದಾರೆ ಅನ್ನೋದನ್ನು ನೋಡೋದಾದರೆ ಚೈತ್ರಾ ಆಚಾರ್ ಅವರು ಲಚ್ಚಿ ಅನ್ನೋ ಪಾತ್ರದ ಮೂಲಕ ಉತ್ತರಕಾಂಡ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಆ್ಯಂಡ್ ನನಗೆ ಇವರ ಸ್ಕ್ರಿಪ್ಟ್ ಸೆಲೆಕ್ಷನ್ ನೋಡಿ ಅವ್ರ ಮೇಲೆ ಇದ್ದಿದ್ದ ಗೌರವ ಜಾಸ್ತಿ ಆಯಿತು ಅಂತ ಹೇಳಬಲ್ಲೆ. ಯಾಕಂದರೆ ಅವರು ತಗೊಳ್ಳೋ ಪ್ರತಿ ಪಾತ್ರದಲ್ಲೂ ತೂಕ ಸಿನಿಮಾ ನೋಡಿದ ಮೇಲೆ ನಮಗೆ ಅದರ ಬಗ್ಗೆ ಪ್ರಾಪರಾಗಿ ಅರ್ಥ ಆಗುತ್ತೆ. ಆ್ಯಂಡ್ ಆ ಪಾತ್ರನ ಇಷ್ಟರ ಮಟ್ಟಿಗೆ ನಿರ್ವಹಿಸ್ತಾರೆ ಎಂದರೆ ಬೇರೆಯವ್ರನ್ನ ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ.
ಆ್ಯಂಡ್ ಅವರ ಕ್ಯಾರೆಕ್ಟರ್, ಅವರ ಬಾಯಿಂದ ನಮ್ಮ ಉತ್ತರ ಕರ್ನಾಟಕದ ಡೈಲಾಗ್ಸ್ಗಳನ್ನು ಕೇಳೋದಕ್ಕೆ ನಾನು ವೇಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಜಯ್ ಬಾಬು ಆ್ಯಸ್ ಟೋರಿನೋ. ಇವರು ಮಲಯಾಳಂ ಇಂಡಸ್ಟ್ರಿಯಿಂದ ಬಂದಿರೋವಂಥ ನಟ. ಇವರು ಸಿನಿಮಾಗಳನ್ನು ನಾನು ಅಷ್ಟೇನು ನೋಡಿಲ್ಲ. ಆ್ಯಂಡ್ ಇವರ ಲುಕ್ ಮಾತ್ರ ಸೈಕ್ ಆಗಿದೆ, ವಿಲ್ಲನ್ ಶೇಡ್ ಕಾಣಿಸ್ತಾ. ನೆಕ್ಸ್ಟ್ ನಮ್ಮ ದೂದ್ ಪೇಡ ದಿಗಂತ್ ಅವರು ಮಲ್ಲಿಗೆ, ಅಲ್ಲ ಅಲ್ಲ ಮಿರ್ಚಿ ಮಲ್ಲಿಗೆ ಅನ್ನೋ ಪಾತ್ರದ ಮೂಲಕ ಬರ್ತಾ ಇದ್ದಾರೆ. ಕ್ರೇಜಿ ಅಪ್ಡೇಟ್ಸ್ ಮಾತ್ರ ಇದು. ಆ ಪೋಸ್ಟರ್ನ ಫಸ್ಟ್ ಟೈಮ್ ನೋಡಿದಾಗ ಯಾವುದೋ ವಯಸ್ಸಾಗಿರೋ ಪಾತ್ರ ಅಂತ ಅಂದ್ಕೊಂಡೆ, ಕನ್ನಡಕ್ಕೆಲ್ಲ ಹಾಕ್ಸಿದ್ದಾರೆ ಅಲ್ವಾ ಅಂತ. ಆಮೇಲೆ ಝೂಮ್ ಮಾಡ್ತೀನಿ, ಅದು ಈಗಿನ ಟ್ರೆಂಡ್ಗೆ ತಕ್ಕಂತೆ ಇರೋ cooling glass. R M T packet ಅರಿತಾ ಒಳ್ಳೆ ಪೋಸ್ ಕೊಟ್ಟಿದ್ದಾರೆ ಮಾತ್ರ. ಖಡಕ್ ಕ್ಯಾರೆಕ್ಟರ್ ಇರುತ್ತೆ ಅಂತ ಅನ್ನಿಸ್ತಿದೆ ನನಗೆ. ಇಷ್ಟು ದಿನ ಸಿಗದೇ ಇರೋ ಪಾತ್ರಗಳು ಈಗ ಅವರಿಗೆ ಸಿಕ್ಕಿವೆ. ಹೆಂಗೆ ರುಬ್ಬಬೇಕು ಅಂದರೆ ಸಿನಿಮಾದಿಂದ ಹೊರಗೆ ಬಂದಾಗ ಜನ ಅವರ ಬಗ್ಗೆನೇ ಮಾತಾಡ್ತಿರ್ಬೇಕು. ಇನ್ನು ನೆಕ್ಸ್ಟ್ ನಮ್ಮ ಯೋಗರಾಜ್ ಭಟ್ರು ಸ್ವಲ್ಪ ಡೈರೆಕ್ಷನ್ಗೆ ಬ್ರೇಕ್ ತಗೊಂಡು ಆ್ಯಕ್ಟರ್ ಆಗಿ ಹೋಗಿದ್ದು ತುಂಬ ಒಳ್ಳೆ ವಿಚಾರ ಅಂತ ಹೇಳ್ತೀನಿ. ಮೊದಲೇ ಉತ್ತರ ಕರ್ನಾಟಕದವರು ಅವರು. ಅವರಿಗೆ ಇಂಥ ಸಿನಿಮಾದಲ್ಲಿ ಪಾಟೀಲ್ ಅನ್ನೋ ಪಾತ್ರ ಸಿಕ್ಕಿದೆ. ಹಂಡ್ರೆಡ್ ಪರ್ಸೆಂಟ್ ಆ್ಯಕ್ಷನ್ ಮತ್ತು ಕಟ್ ಈ ಎರಡನ್ನೂ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ನೆಕ್ಸ್ಟ್ ರಂಗಾಯಣ ರಘು ಅವರು ಬಂಡೆ ಕಾಕ ಅನ್ನೋ ಪಾತ್ರನ ಮಾಡ್ತಾ ಇದ್ದಾರೆ. ನನ್ನ ಫೇವ್ರೆಟ್ ಆ್ಯಕ್ಟರ್. ನನಗೆ ಇಷ್ಟ ಆಗೋ ಭಾಷೆಯಲ್ಲಿ ಮಾತಾಡೋದನ್ನು ನೋಡೋಕೆ ಬಹಳ ಎಕ್ಸೈಟೆಡ್ ಆಗಿ ಇದ್ದೀನಿ. ಅವರದು ರೀಸೆಂಟಾಗಿ ಒಂದು ಸಿನಿಮಾದಲ್ಲಿ ಉತ್ತರ ಕರ್ನಾಟಕದ ಸೈಡಲ್ಲೂ ಕೂಡ ಮಾಡಿದ್ದಾರೆ. ಆದರೆ ಅಷ್ಟೊಂದೇನು ಹಿಡಿಸ್ಲಿಲ್ಲ ನನಗೆ. ಈ ಸಲ ಮತ್ತೊಮ್ಮೆ ಯು ಕೆ ಹುಲಿಯಾಗೋದಿಕ್ಕೆ ರೆಡಿ ಆಗಿದ್ದಾರೆ. ನೆಕ್ಸ್ಟ್ ನಮ್ಮ ಗೋಪಾಲ್ ಕೃಷ್ಣ ದೇಶಪಾಂಡೆ ಧರ್ಮ ಅನ್ನೋ ಪಾತ್ರವನ್ನು ಮಾಡ್ತಾ ಇದ್ದಾರೆ. ಇವರು ಕೂಡ ನಮ್ಮ ಉತ್ತರ ಕರ್ನಾಟಕದವರೇ. ರೀಸೆಂಟಾಗಿ ಕನ್ನಡ ಸಿನಿಮಾಗಳಲ್ಲಿ ಇವರು ಒಳ್ಳೆ ಒಳ್ಳೆ ಪಾತ್ರಗಳನ್ನು ಮಾಡಿ ಜನರಿಗೆ ಹತ್ರ ಆಗ್ತಿದ್ದಾರೆ. ಆ್ಯಂಡ್ ಈಗ ಮತ್ತಷ್ಟು ಹತ್ರ ಆಗೋಕೆ ಬರ್ತಾ ಇದ್ದಾರೆ. ನೆಕ್ಸ್ಟ್ ನಮ್ಮ ಉಮಾಶ್ರೀ ಅವರು ಕೂಡ ಸಿನಿಮಾದಲ್ಲಿದ್ದಾರೆ. ಪಂಡ್ರಿಬಾಯ್ ಅನ್ನೋ ಪಾತ್ರ ಮಾಡ್ತಾ ಇದ್ದಾರೆ. ಇದೇ ಡೈರೆಕ್ಟರ್ ಮಾಡಿದ ಹಿಂದಿನ ಸಿನಿಮಾದಲ್ಲಿ ಇವರ ಪರ್ಫಾರ್ಮೆನ್ಸ್ಗೆ ಹೆವಿ ಅಪ್ರಿಷಿಯೇಷನ್ ಬಂದಿತ್ತು. ಈ ಸಲನೂ ಅದನ್ನು ಅಚೀವ್ ಮಾಡ್ತಾರೆ ಅಂತ ಅಂದ್ಕೊತಿದ್ದೀನಿ. ನೆಕ್ಸ್ಟ್ ಐಶ್ವರ್ಯ ರಾಜೇಶ್ ಆ್ಯಸ್ ದುರ್ಗಿ. ಖಡಕ್ ಹೆಸರು ಮಾತ್ರ. ಪಾತ್ರನ ತುಂಬ ಚೆನ್ನಾಗಿ ಡಿಸೈನ್ ಮಾಡ್ಕೊಂಡಿರ್ತಾರೆ ಅಂತ ಅನ್ಕೋತೀನಿ. ಆ್ಯಂಡ್ ಅವರ ಪರ್ಫಾರ್ಮೆನ್ಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕ್ಯಾರೆಕ್ಟರಲ್ಲಿ ಇನ್ವಾಲ್ವ್ ಆಗ್ತಾರೆ. ಆ್ಯಂಡ್ ಇದು ಅವರ ಮೊದಲ ಕನ್ನಡ ಸಿನಿಮಾ. ಆ್ಯಂಡ್ ಅವರಿಗೆ ನಮ್ಮ ಕೆ ಎಫ್ ಐಗೆ welcome ಮಾಡುವ. ಸೊ ಇದಿಷ್ಟು ಅನೌನ್ಸ್ ಆಗಿರೋದು. ಇನ್ನು ಭಾವನಾ ಮೆನನ್ ಅವರು ಕೂಡ ಸಿನಿಮಾದಲ್ಲಿದ್ದಾರಂತೆ. ಆಗಲೇ ಹೇಳಿದ ಹಾಗೆ ಶಿವಣ್ಣ ಅವರು ಕೂಡ. ಆ್ಯಂಡ್ ಅತುಲ್ ಕುಲಕರ್ಣಿ ಹಾಗೂ ರವಿಶಂಕರ್ ಗೌಡ ಅವರು ಕೂಡ ಸಿನಿಮಾದಲ್ಲಿದ್ದಾರೆ ಅನ್ನೋ ನ್ಯೂಸ್ ಓದಿದ್ದೆ ಹಳೆ ಆರ್ಟಿಕಲಲ್ಲಿ. ಮೇ ಬಿ ಇರ್ಬೋದು, ಇಲ್ಲದೇನೂ ಇರ್ಬೋದು.
ಮುಂದಿನ ದಿನಗಳಲ್ಲಿ ಎಲ್ಲದನ್ನು ಹೇಳ್ತಾರೆ. ಸೊ ಇದಿಷ್ಟು ಸದ್ಯಕ್ಕೆ ಉತ್ತರಕಾಂಡದ ಸಿನಿಮಾದಿಂದ ಬರ್ತಿದ್ದಂಥ ಅಪ್ಡೇಟ್ಸ್. ಸೊ ನಿಮಗೆ ಇದರ ಬಗ್ಗೆ ಏನು ಅನಿಸುತ್ತೆ ಅಂತ ಕೆಳಗಡೆ ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.